ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡಂಥ ಮತ್ತು ದೇಶ ಕಂಡಂಥ ಒಬ್ಬ ಸಾಮಾಜಿಕ ನ್ಯಾಯದ ಹರಿಕಾರ. ಅವರು ಯಾವುದೇ ಒಬ್ಬ ಧರ್ಮದ್ದಾಗಲಿ ಒಬ್ಬ ಕೋಮ್ನ ವಿರುದ್ಧವಾಗಿ ಮಾತಾಡೋರಲ್ಲ. ಹಾಗೆಯೇ ಅವರು ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗಬೇಕು ಅಂತ ಚಿಂತನೆ ಇರತಕ್ಕಂಥ ಒಬ್ಬ ರಾಜಕಾರಣಿ, ಅದು ಅಪರೂಪದ ರಾಜಕಾರಣಿ. ಇವತ್ತು ನಮ್ಮ ಭಾಗ್ಯ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾರೆ ಎರಡನೇ ಬಾರಿ ಯಶಸ್ವಿಯಾಗಿ. ಆಮೇಲೆ ಅವರ ಸರ್ಕಾರದ ಏನು ಗ್ಯಾರಂಟಿಗಳಿರ್ಬೋದು, ಅದು ಜನಸಾಮಾನ್ಯರ ಅವಶ್ಯಕತೆಗಳಿಗೆ ಏನು ಕೊಡಬೇಕು ಅನ್ನೋದನ್ನು ಚಿಂತನೆ ಮಾಡಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಇವರು ಈ ಕಿಡಿಗೇಡಿ ಅನಂತಕುಮಾರ್ ಹೆಗ್ಡೆ ಅಂತ ಒಬ್ಬ ಸಂಸದ, ಮಾಜಿ ಕೇಂದ್ರ ಸಚಿವರು, ಇವರು ಬಾಯಿ ಬಿಟ್ಟರೆ ಪ್ರತಿಯೊಂದು ಪ್ರಚೋದನೆ ಮಾಡುವಂಥ ಮಾತುಗಳನ್ನೇ ಮಾತಾಡ್ತಾರೆ. ನಾವೇನು ಇದು ಹೊಸದಾಗೇನಿಲ್ಲ, ಪ್ರತಿ ಸರಿ ನೋಡ್ಕೊಂಬಂದಿದ್ದೀವಿ. ಈ ಮೂರು ವರ್ಷ ಅವರೇನೋ ಆರೋಗ್ಯದ ಸಮಸ್ಯೆಯಿಂದ ಕಣ್ಮರೆಯಾಗಿದ್ದರು. ನಾವು ಅವ್ರ ಬಗ್ಗೆ ಸಿಂಪತಿ ಇದೆ. ಅಂದರೆ ಯಾರೋ ಒಬ್ಬ ಮನುಷ್ಯ, ನಾವು ಮನುಷ್ಯ ಮನುಷ್ಯನ ಪ್ರೀತಿ ಮಾಡುವಂಥ ಈ ಪ್ರಪಂಚದಲ್ಲಿ ಅವ್ರಿಗೇನು ಆರೋಗ್ಯ ಸರಿ ಇಲ್ಲ ಅಂದಾಗ ಅವ್ರ ಬಗ್ಗೆ ನಮಗೆ ಅನುಕಂಪ ಇದೆ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡಲಿ, ಹಾಗೆ ಒಳ್ಳೆ ಈ ಅವ್ರೇನು ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಸರಿ ಹೋಗುವಂಥ ಒಂದು ಬುದ್ಧಿಯನ್ನು ಆ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಆಮೇಲೆ ಒಬ್ಬ ಸಂಸದ, ಅವರು ಕೇಂದ್ರದ ಮಾಜಿ ಮಂತ್ರಿ, ಅವರು ಬಾಯಿನಲ್ಲಿ ಏನು ಮಾತಾಡ್ತಾ ಇದ್ದೀವಿ ಅನ್ನೋ ಪರಿಜ್ಞಾನ ಇಲ್ಲ ಅವ್ರಿಗೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿನ ಏಕವಚನದಲ್ಲಿ ಮಾತಾಡ್ತಾರೆ ಅನ್ನೋದಾದರೆ ಇವರು ಲೋಕಸಭಾ ಸದಸ್ಯರಿಗೆ ಏನು ಅರ್ಥ ಇದೆ? ಅವರು ಓಟ್ ಹಾಕಿದ್ದಂಥ ಜನಕ್ಕೆ ಇವರು ಏನು ಸಂದೇಶ ಕೊಡ್ತಾರೆ ಸ್ವಾಮಿ? ಆಮೇಲೆ ಕೋಮ ಗಲಭೆಗಳು ಹತ್ತಿಸೋದು, ಆಮೇಲೆ ಮಂದಿರಗಳನ್ನ ಏನೋ ಕಟ್ತೀವಿ, ಮಸೀದಿಗಳು ಕೆಡವಿ ಅನ್ನೋದು, ಇದೇನು ಪ್ರಜಾಪ್ರಭುತ್ವದಲ್ಲಿದ್ದೀವಾ ಅಥವಾ ಎಲ್ಲಾದರೂ ಒಬ್ಬ ಎಲ್ಲೋ ಇದರಲ್ಲಿ ಎಂತಂದರೆ ಎಂಪ ಎಂಪರರ್ ಚಕ್ರವರ್ತಿನ ರಾಜರು ಇದ್ದಂಥ ಕಾಲದಲ್ಲಿ ನಾವೇನು ಬದುಕ್ತಾ ಇದ್ದೀವಿ ಇಲ್ಲಿ?